ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕು, ತರಗತಿ ಮೂರು, ಹದಿನೈದು ಅಂಕಗಳನ್ನು ಬಳಸಿಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಚರ್ಚಿಸೋಣ. ವಿಷಯ ಪರಿಸರ ಅಧ್ಯಯನ. ಸೊ ಫಸ್ಟ್ ಪ್ರಶ್ನೆ ನೋಡೋದಾದರೆ ಇಲ್ಲಿ ಕಾಣ್ಬೋದು, ಹೊಂದಿಸಿ ಬರೆಯಿರಿ ಅಂತಿದೆ. ಸೊ ಇದು ಐದು ಅಂಕಗಳ ಪ್ರಶ್ನೆ. ನಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಚಟುವಟಿಕೆಯನ್ನು ಬಳಸಿಕೊಂಡು ನಾನು ಮೌಲ್ಯಮಾಪನವನ್ನು ಮಾಡ್ತಾ ಇದ್ದೀನಿ. ಪೇಜ್ ನಂಬರ್ ಒಂದು ನೂರ ಹದಿನಾಲ್ಕು. ಸೊ ಇಲ್ಲಿ ಕಾಣ್ಬೋದು ಪಠ್ಯಪುಸ್ತಕದಲ್ಲಿ ಒಂದು ನೂರ ಹದಿನಾಲ್ಕು ಪುಟ ಸಂಖ್ಯೆ. ವಿವಿಧ ಒಂದು ಭಾಗದಲ್ಲಿ ವಿವಿಧ ಉಪಕರಣಗಳನ್ನು ಕಾಣ್ಬೋದು, ಇನ್ನೊಂದು ಕಡೆ ಅವುಗಳ ಹೆಸರನ್ನು ಕಾಣ್ಬೋದು. ಸೊ ಮೊದಲನೇ ಉಪಕರಣ ನೋಡೋಣ. ಇದು ವೀಲ್ ಚೇರ್, ಇದು ಕಿವಿ ಕೇಳುವ ಸಾಧನೆ, ಇದು ಬ್ರೇಲ್ ಲಿಪಿ, ಸೊ ಇದು ಕಂಕುಳ ಸಾಧನೆ, ಇದು ಸ್ಟ್ಯಾಂಡ್ ವಾಕರ್. ಸೊ ಇಲ್ಲಿ ಉಪಕರಣಗಳನ್ನು ಇಲ್ಲಿ ಕೊಟ್ಟಿರುವ ಹೆಸರಿಗೆ ಹೊಂದಿಸಿ ಬರೀಬೇಕಾಗುತ್ತೆ. ಸೊ ಮಗು ಇಲ್ಲಿ ಹೊಂದಿಸಬೇಕಾಗ್ತದೆ. ಇದು ವೀಲ್ ಚೇರ್. ಸೊ ಇಲ್ಲಿದೆ ವೀಲ್ ಚೇರು. ಇದು ಹಿಯರಿಂಗ್ ಏಡ್, ಬ್ರೇಲ್ ಲಿಪಿ, ನಂತರ ಇದು ಕ್ರಚಸ್, ನಂತರ ಇದು ವಾಕರ್ ಸ್ಟ್ಯಾಂಡ್. ಸೊ ಈ ರೀತಿಯಾಗಿ ಮಗು ಹೊಂದಿಸಬೇಕಾಗ್ತದೆ. ಸೊ ಎರಡನೇ ಪ್ರಶ್ನೆಗೆ ಹೋಗೋಣ. ಕೆಳಗೆ ನೀಡಿರುವ ವಾಕ್ಯಗಳನ್ನು ಸರಿ ಅಥವಾ ತಪ್ಪು ಎಂದು ಗುರುತಿಸಿ ಸೂಕ್ತ ಚಿಹ್ನೆ ಹಾಕು ಅಂತ ಇದೆ. ಇಲ್ಲಿ ಟಿಕ್ ಇದೆ, ಇಲ್ಲಿ ಕಾಟಿದೆ. ಸೊ ಸರಿಯಾದ ಉತ್ತರಕ್ಕೆ ಟಿಕ್ ಹಾಕಬೇಕು, ತಪ್ಪಿರೋ ಉತ್ತರಕ್ಕೆ ಕಾಟನ್ನು ಹಾಕಬೇಕು. ಸೊ ಮೊದಲೇ ನೋಡೋಣ. ಕಲಿಯುವುದು ನನಗೆ ದುಃಖ ಕೊಡುತ್ತದೆ. ಸೊ ಇದು ತಪ್ಪಾಗುತ್ತೆ. ನಾನು ನನಗೆ ತಿಳಿಯುವುದನ್ನು ಕೇಳಿ ತಿಳಿಯುವೆ, ಸರಿಯಾಗುತ್ತೆ. ನಾನು ನನಗೆ ತಿಳಿಯದ್ದನ್ನು ಕೇಳಿ ತಿಳಿಯುವೆ, ಸರಿ. ವಿರಾಮದ ಸಮಯದಲ್ಲಿ ಮಾತ್ರ ತರಗತಿಯಿಂದ ಹೊರಗಡೆ ಹೋಗುವೆ. ಸೊ ಇದನ್ನು ಸರಿಯಾಗುತ್ತೆ. ನಾಲ್ಕನೇದಕ್ಕೆ ಹೋಗೋಣ. ಸ್ನೇಹಿತರ ಪುಸ್ತಕ, ಪೆನ್ಸಿಲ್ಗಳನ್ನು ಅವರಿಗೆ ಹೇಳದೆ ತೆಗೆದುಕೊಳ್ಳುವೆ. ಸೊ ಇದು ತಪ್ಪಾಗುತ್ತೆ. ಪ್ರಾಣಿ ಪಕ್ಷಿಗಳಿಗೆ ಯಾವಾಗಲೂ ಪೋಷಿಸಿ ಪ್ರೀತಿಯಿಂದ ಆರೈಕೆ ಮಾಡುವೆ. ಸೊ ಇದು ಸರಿಯಾಗುತ್ತೆ. ಸ್ನೇಹಿತರೊಂದಿಗೆ ಸದಾ ಜಗಳವಾಡುವೆ, ತಪ್ಪು. ಏಳನೇ ಪ್ರಶ್ನೆ, ನಾನು ಕಲಿಯಲು ಪ್ರಯತ್ನ ಮಾಡುತ್ತಲೇ ಇರುತ್ತೇನೆ. ಇದು ಸರಿ. ನನ್ನ ಸ್ನೇಹಿತರಿಗೆ ನಾನು ಸಹಾಯ ಮಾಡುವೆ, ಸರಿ. ನಾನು ಬೇರೆಯವರು ಹೇಳುವುದನ್ನು ಸಮಾಧಾನದಿಂದ ಕೇಳುವೆ, ಸರಿ. ನಾಲ್ಕು ಪಾವಿಗೆ ಒಂದು ಸೇರು ಆಗುತ್ತದೆ, ಇದು ಸರಿ. ಸೊ ಈ ರೀತಿಯಾಗಿ ಹದಿನೈದು ಅಂಕಗಳಿಗೆ ನಾನು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ.
ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.